ಭಾರತದ ಪ್ರಥಮ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಪುಲೆ, ಮಹಿಳಾ ಹಕ್ಕುಗಳ ಹೋರಾಟಗಾರ್ತಿ ಸಾವಿತ್ರಿಬಾಯಿ ಪುಲೆ, ಶಿಕ್ಷಣ ಶಿಲ್ಪಿ, ಶಿಕ್ಷಣ ಪ್ರೇಮಿ ಮಾತೆ ಸಾವಿತ್ರಿಬಾಯಿ ಪುಲೆ ಅವರ ಅದ್ಭುತ ನುಡಿಗಳನ್ನು ಅವರ ಜನ್ಮದಿನದ ಪ್ರಯುಕ್ತ. ವಿದ್ಯೆ ಇಲ್ಲದ ಮಹಿಳೆ ಬೇರು ಎಲೆಗಳಿಲ್ಲದ ಆಲದ ಮರದಂತೆ. ಅವಳು ತನ್ನ ಮಕ್ಕಳನ್ನು ಪೂರೈಸಲು ಮತ್ತು ಜೀವಂತವಾಗಿರಲು ಸಾಧ್ಯವಿಲ್ಲ. ಕಲಿಕೆಯ ಕೊರತೆಯು ಸ್ಥೂಲವಾದ ಮೃಗೀಯತೆಯಲ್ಲದೆ ಬೇರೇನೂ ಅಲ್ಲ. ಜ್ಞಾನ ಸಂಪಾದನೆಯ ಮೂಲಕವೇ ಅವನು ಅಥವಾ ಅವಳು ತನ್ನ ಕೆಳಮಟ್ಟವನ್ನು ಕಳೆದುಕೊಂಡು ಉನ್ನತವಾದುದನ್ನು ಸಾಧಿಸುತ್ತಾನೆ. ಅಕ್ಷರದವ್ವ ಸಾವಿತ್ರಿಬಾಯಿ ಪುಲೆ ಅವರ ನುಡಿಗಳು. ಸದೃಢವಾದ ವಿದ್ಯಾವಂತ ಮಹಿಳೆ ಸುಸಂಸ್ಕೃತ ಸಮಾಜವನ್ನು ನಿರ್ಮಿಸಬಲ್ಲಳು. ಹೋಗಿ ಶಿಕ್ಷಣ ಪಡೆಯಿರಿ, ಸ್ವಾವಲಂಬಿಗಳಾಗೋಣ, ಕಠಿಣ ಶ್ರಮ ಹಾಕುವವರಾಗೋಣ, ವಿವೇಕ ಮತ್ತು ಜ್ಞಾನ ಗಳಿಸಲು ಪ್ರಯತ್ನಿಸಿ. ಜ್ಞಾನವಿಲ್ಲದಿದ್ದರೆ ಉಳಿದದ್ದೆಲ್ಲವೂ ಕಳೆದು ಹೋಗುತ್ತದೆ. ವಿದ್ಯೆ ಇಲ್ಲದಿದ್ದರೆ ನಾವು ಪ್ರಾಣಿಗಳಂತಾಗುತ್ತೇವೆ. ಇನ್ನು ಮುಂದೆ ಸುಮ್ಮನೆ ಕೂರಬೇಡಿ, ಹೋಗಿ ಶಿಕ್ಷಣ ಪಡೆಯಿರಿ. ಕ್ರಾಂತಿಕಾ krantijyoti savitribai phule ಅವರ ಅದ್ಭುತವಾದಂತಹ ನುಡಿಮುತ್ತುಗಳು. ಜನವರಿ ಮೂರರಂದು ಆಚರಿಸುವ ಅವರ ಜನ್ಮದಿನದ ಪ್ರಯುಕ್ತ. ಶಿಕ್ಷಣವು ಜಗತ್ತನ್ನು ಬದಲಾಯಿಸಲು ನೀವು ಬಳಸಬಹುದಾದ ಅತ್ಯಂತ ಶಕ್ತಿಶಾಲಿ ಅಸ್ತ್ರವಾಗಿದೆ. ಸಾವಿತ್ರಿಬಾಯಿ ಪುಲೆ ಅವರ ಅದ್ಭುತವಾದ ನುಡಿ. ಸಾವಿತ್ರಿಬಾಯಿ ಪುಲೆ ಮೊದಲಿಗೆ ಅಕ್ಷರ ಬೀಜ ಬಿತ್ತಿದ ಜ್ಞಾನ ಜ್ಯೋತಿ, ಅಜ್ಞಾನವ ತೊಲಗಿಸಿ ಸುಜ್ಞಾನದ ದೀವಿಗೆ ಹಚ್ಚಿದ ಮಹಾಜ್ಯೋತಿ, ನಮ್ಮಿ ನಾಡಿನ ಮೊದಲ ಗುರು ಜ್ಯೋತಿ. ಶಿಕ್ಷಣವೆಂದರೆ ತಿಳಿಯದ, ಅಕ್ಷರಗಳೆಂದರೆ ಗೊತ್ತಿಲ್ಲದ ಕಾಲದಲ್ಲಿ ಶಾಲೆಗಳನ್ನು ತೆರೆದು ಭಾರತದಲ್ಲಿ ಅಕ್ಷರ ಕ್ರಾಂತಿ ಆರಂಭಿಸಿದ ಮೊದಲ ಮಹಿಳೆ ಸಾವಿತ್ರಿಬಾಯಿ ಪುಲೆ ಅವರ ಜನ್ಮದಿನದ ಶುಭಾಶಯಗಳು.